ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಮಂಗಳವಾರದ ಮಿನಿ vlog. ನಾನು 4 ಗಂಟೆಗೆ ಎದ್ದಿದ್ದೆ. ನೈಟ್ ತೊಳೆದಿಟ್ಟಂಥ ಪಾತ್ರೆ ಎಲ್ಲನ ಜೋಡಿಸ್ದೆ. ಹಾಗೆ ಮನೆ ಬಾಗಿಲೆಲ್ಲ ತೊಳೆದು ನೀಟಾಗಿ ವಾರ ಮಾಡಬೇಕಾಯಿತು. ಅದರಿಂದ ಎಲ್ಲ ಬಾಗಿಲೆಲ್ಲ ನೀಟಾಗಿ ತೊಳ್ಕೊಂಡೆ. ನಾವು ಜೀವನದಲ್ಲಿ ಯಾವ ರೀತಿ ಜೀವನ ಮಾಡಬೇಕು ಅಂದರೆ ಇನ್ನೊಬ್ಬರ ಮುಂದೆ ಕೈ ಚಾಚದಿರೋ ಥರ ನಾವು ಜೀವನ ಮಾಡಬೇಕು. ನಾವು ಜೀವನದಲ್ಲಿ ಚೆನ್ನಾಗಿರ್ಬೇಕು ಅಂದರೆ ಮೊದಲು ದುಡಿಬೇಕು. ದುಡಿಮೆ ಇದ್ದರೆ ಜೀವನದಲ್ಲಿ ಎಲ್ಲ ಚೆನ್ನಾಗಿರುತ್ತೆ. ಅದರಿಂದ ಸೋಂಬೇರಿತನ ಮಾಡದೆ ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ನಾವು ಕೆಲ್ಸಕ್ಕೆ ಹೋಗಬೇಕು. ಆದ್ದರಿಂದ ಬೇಗ ಎದ್ದೇಳ್ತೀವಿ. 4 ಗಂಟೆಗೆ ಎದ್ದರೆ ಕೆಲಸ ಎಲ್ಲ ಈಸಿಯಾಗಿ ಮಾಡ್ಕೊಳ್ಬೋದು. ಅದರಿಂದ ಹಾಗೆ ವಾರ ಮಾಡಬೇಕಾಗಿದ್ದರಿಂದ ನಮ್ಮ ಗಿಡದಲ್ಲೇ ಹೂವು ಇತ್ತು, ಹೂವು ಬಿಡಿಸ್ಕೊಂಡೆ. ಪೂಜೆಗೆ ಆಗೋಷ್ಟು ಹೂವು ಸಿಗುತ್ತೆ ನಮ್ಮ ಗಿಡದಲ್ಲೇನ. ಹಳ್ಳೀಲಿ ಜೀವನ ಮಾಡೋದು ಏನೋ ಒಂಥರ ಖುಷಿ, ತುಂಬ ಖುಷಿಯಾಗುತ್ತೆ. ಆ ಬೆಳಗಿನ ಜಾವದಲ್ಲಿ ಹಕ್ಕಿ ಪಕ್ಷಿಗಳ ಕಲರವ ಮತ್ತು ತಂಪಾದ ಗಾಳಿ, ತುಂಬ ಸುಂದರವಾದ ವಾತಾವರಣ. ಅಂದರೆ ಯಾವುದು ಇದ್ದರೂ ಕೂಡ ನಾವು ಜೀವನ ಮಾಡಲೇಬೇಕು, ಹಾಗಂತ ದುಡಿತಲೇ ಬೇಕು. ದುಡಿಮೆ ಇದ್ದರೆ ಜೀವನ ತುಂಬ ಚೆನ್ನಾಗಿರುತ್ತೆ. ದುಡಿತಾ ಇದ್ದರೆ ಜೀವನ, ಸಾಕ್ತಾ ಇದ್ದರೆ ಬದುಕು ಅನ್ನಂಗೆ. ನೋಡಿ, ಸೂಪರಾಗಿದೆ ಬೆಳಗಿನ ಜಾವ. ಆಗಲೇ 6 ಗಂಟೆ ಆಗ್ತಾ ಬಂದಿದೆ ಟೈಮು. ಹಾಗೆ ಪೂಜೆಗೆ ತೆಗೆದಿಟ್ಟಂಥ ಹೂವು ಎಲ್ಲ ಕಟ್ಟಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಪೂಜೆಗೆ ಹೊರಗಡೆ ಹೂವು ತರೋಕ್ಕಾಗೋದಿಲ್ಲ. ಅದರಿಂದ ಅಲ್ಪ ಸ್ವಲ್ಪ ಎಲ್ಲ ಮನೆ ಹತ್ರನೇ ಬೆಳ್ಕೊಂಡಿದ್ದೀವಿ. ಪ್ರತಿದಿನ ದುಡ್ಡಿಗೆ ತಗೊಂಬಂದು ಪೂಜೆ ಮಾಡೋಕ್ಕೆ ಆಗೋದಿಲ್ಲ. ರಾಯರ ಪೂಜೆ ಅಂದರೆ ಏನೋ ಒಂಥರ ನನಗೆ ಖುಷಿ, ತುಂಬ ಖುಷಿಯಾಗುತ್ತೆ. ನಮಗೆ ಮುಡ್ಕೊಳ್ಳೋಕೆ ಹೂವು ಇಲ್ಲಾಂದ್ರೂ ಪರವಾಗಿಲ್ಲ, ರಾಯರು ತುಂಬ ಚೆನ್ನಾಗಿ ಕಾಣಬೇಕು, ಅಲಂಕಾರವಾಗಿರಬೇಕು. ಅದೇ ನನಗೆ ತುಂಬ ಖುಷಿ.
ಹಾಗೆ ಜೀವನದಲ್ಲಿ ಕಷ್ಟನೋ ಸುಖನೋ ಜೀವನ ಮಾಡಬೇಕು, ಇನ್ನೊಬ್ರ ಹತ್ರ ಕೈ ಚಾಚಕ್ಕೆ ಹೋಗ್ಬಾರ್ದು. ನಾವು ಒಪ್ಪತ್ತು ಉಪವಾಸ ಇದ್ದರೂ ಪರವಾಗಿಲ್ಲ, ಆದರೆ ಇನ್ನೊಬ್ಬರಿಗೆ ಆಡ್ಕೊಳ್ಳೋ ರೀತಿ ಆಗಬಾರ್ದು. ಅದೇ ನನ್ನ ಅನಿಸಿಕೆ ಮತ್ತು ನನ್ನ ಮಾತು. ಯಾಕಂದರೆ ನಮ್ಮ ಮುಂದೆ ಚೆನ್ನಾಗೇ ಇರ್ತಾರೆ, ನಮ್ಮ ಹಿಂದೆ ನಮ್ಮ ಬಗ್ಗೆ ಎಲ್ಲ ಕೆಟ್ಟದಾಗಿ ಮತ್ತೊಬ್ಬರಿಗೆ ಚಾಡಿ ಮಾತು ಹೇಳ್ತಾ ಇರ್ತಾರೆ. ಆ ರೀತಿ ಜೀವನ ಮಾಡೋದು ತುಂಬ ಕಷ್ಟ. ಆ ರೀತಿ ಜೀವನವೂ ಕೂಡ ನಮಗೆ ಬೇಡ. ನಮ್ಮ ಮನೇಲಿ ಏನಿದೆ ಅದರಲ್ಲೇ ಸಂತೋಷವಾಗಿ ಖುಷಿ ಖುಷಿಯಾಗಿ ಜೀವನ ಮಾಡ್ಕೊಂಡು ಹೋಗಬೇಕು. ಇರೋದ್ರಲ್ಲಿ ಅನುಸರಿಸ್ಕೊಂಡು. ಹಾಗೆ ಪೂಜೆ ಎಲ್ಲ ಆಯಿತು. ತಿಂಡಿಗೆ ಮತ್ತು ಮಧ್ಯಾಹ್ನಕ್ಕೆ ಹೀರೆಕಾಯಿ ಬಸ್ಸಾರು ಅನ್ನ ಮಾಡಿದ್ದೆ. ತುಂಬ ಟೈಮ್ ಆಗ್ಬಿಟ್ಟಿತ್ತು. ಬೇಗ ಬೇಗ ಎಲ್ಲ ಮುಗಿಸ್ಕೊಂಡು ಬಾಕ್ಸಿಗೆಲ್ಲ ತಿಂಡಿ ಹಾಕ್ಕೊಂಡು ಹೋಗಬೇಕು. ನನಗಂತೂ ಕೆಲ್ಸಕ್ಕೆ ಟೈಮ್ ಆಗಿದೆ. ಎಲ್ಲರಿಗೂ ಬಾಯ್. ನೀವು ನಿಮ್ಮ ಕೆಲಸ ಕಾರ್ಯದಲ್ಲಿ ಹೋಗಿ ಸಂತೋಷದಿಂದ ಸಂಜೆವರೆಗೂ ಕೆಲಸ ಮಾಡಿ ಬನ್ನಿ. ನಮ್ಮ ಪ್ರತಿದಿನ ಇದೇ ನಮ್ಮ ಕಾಯಕ, ಮನೆಯಲ್ಲಿ ಕೆಲಸ ಮಾಡೋದು ಮತ್ತು ಕೆಲಸಕ್ಕೋಗಿ ಅಲ್ಲೂ ಕೂಡ ಶ್ರದ್ಧೆಯಿಂದ ಕೆಲಸ ಮಾಡೋದು. ಹಾಗೆ ರಾಯರು ನಮ್ಮನ್ನು ಚೆನ್ನಾಗಿ ಕೈ ಹಿಡ್ದಿದ್ದಾರೆ. ನಮ್ಮ ಕೊನೆ ಉಸಿರಿರೋವರೆಗೂ ಇದೇ ರೀತಿ ಕೈ ಹಿಡಿದು ಕಾಪಾಡಲಿ. ನಮ್ಮ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕಂದರೆ ನಾನು ಮಾಡೋವಂಥ ವೀಡಿಯೋ ನೀವು ಮೊದಲು ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಮನಸ್ಸಿನ ಭಾವನೆಗಳು ಯಾವುದಾದರೂ ಬೇರೆಯವ್ರ ಹತ್ರ ಹೇಳ್ಕೊಳಕ್ಕಾಗ್ದಿರೋಂಥದ್ದನ್ನ ನಮ್ಮ ಹತ್ರ ಹೇಳ್ಕೊಳ್ಳಿ, ನಮಗೂ ಖುಷಿಯಾಗುತ್ತೆ. ನಾನು ಕೂಡ ನಿಮ್ಮ ಸ್ನೇಹಿತೆ ಅಂತ ತಿಳ್ಕೊಳ್ಳಿ. ಪ್ರತಿಯೊಬ್ಬ ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್, ನನ್ನ ವೀಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು. ಪ್ರತಿದಿನ ಖುಷಿಯಾಗಿರಿ, ಹಾಗೆ ಮತ್ತೊಬ್ಬರನ್ನು ಖುಷಿಯಾಗಿ ಇರೋದಕ್ಕೆ ಬಿಡಿ. ನಗ್ನಗ್ತಾ ಜೀವನ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.